ಅಣ್ಣ, ಈಗ Bheema ಸಿನಿಮಾದ ಪ್ರತಿ ಕಂಟೆಂಟು ಅದರದೇ ಆದಂಥ ಸ್ಟೈಲಲ್ಲಿ ವೈರಲ್ ಆಗಿದೆ. ಸಿನಿಮಾ ನಾಳೆ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ. ಥಿಯೇಟರ್ಗಳ ಸಂಖ್ಯೆ ದೊಡ್ಡ ಮಟ್ಟಕ್ಕೆ ರೀಚ್ ಆಗಿದೆ. ಇದಕ್ಕೆ ಜನರಿಂದ ಸಿಗುವಂಥ ರೆಸ್ಪಾನ್ಸ್ ಬಗ್ಗೆ ವಿಜಯ್ ಅವ್ರ ತಲೆಯಲ್ಲಿ ಓಡ್ತಾ ಇರೋಂಥ ಒಂದು
ಅದು ನಾಳೆನೇ ಬರೋ ನಾಳೆ ಗೊತ್ತಾಗತ್ತೆ ಎಲ್ಲನೂ. ಈಗ ನನಗೆ ನನ್ನ ಲೈಕ್ ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀವಿ ಈ ತಂಡ ಎಲ್ಲರೂ, ಪ್ರತಿಯೊಬ್ಬರು ಪಾಪ ಈ ಈ ಮಕ್ಕಳ ಸಮೇತನೂ ಅಷ್ಟೇ, ಏನೋ ಒಂದು ವಿಷಯನ ಹೇಳೋದಕ್ಕೆ ಅಂತ ಎಲ್ಲರೂ ಕಷ್ಟಪಟ್ಟಿದ್ದೀವಿ. ನಾಳೆ ನನಗೆ ಅದ್ರ ರಿಸಲ್ಟಿಗೆ ನಾನು ಕಾಯ್ತಾ ಇದ್ದೀನಿ. ಒಟ್ಟಲ್ಲಿ ಒಳ್ಳೇದಂತೂ ಆಗೇ ಆಗುತ್ತೆ, ಒಳ್ಳೇದಾಗೇ ಆಗತ್ತೆ.
ಮೇಲೆ Screenpooje ಆದಮೇಲೆ ನಿಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡುವಂಥ ಎಲ್ಲ ಹುಡುಗರು ಹೇಳಿದ್ರಿ, ಇವರೆಲ್ರಿಗೂ ದೊಡ್ಡ ಭವಿಷ್ಯ ಆಗಬೇಕು ಅಂದರೆ ಅದರಲ್ಲಿ ಏನೋ ಪ್ರೀತಿ ಇತ್ತು, ಈ Bheema ಮೇಲಿನ ಪ್ರೀತಿ, ಮಕ್ಕಳ ಮೇಲಿನ ಪ್ರೀತಿ.
ಇಲ್ಲಿ ಹೊಸಬ್ರು ಪಾಪ ಮಕ್ಕಳು ಬಂದು ಇಳಿದಾಗ ಅವರು ಅದ್ರ ಅದರಲ್ಲೇನೋ ಒಂದು ಬೆಳವಣಿಗೆ ಆಗ್ಬೇಕು ಅವ್ರಿಗೆ. ಎಲ್ಲರೂ ಒಂದೊಂದು ಸಿನಿಮಾಗಳು ಮಾಡ್ತಾ ಬೆಳ್ಕೊಂಡ್ರೆ ಒಂದು ತುಂಬ ತುಂಬ ಒಳ್ಳೆ ಕ್ಷೇತ್ರ ಇದು. ಸ್ವಲ್ಪ ಶಿಸ್ತಾಗಿದ್ದರೆ ಚೆನ್ನಾಗಿ ಬೆಳಿಬೋದು ಅನ್ನೋ ಆಸೆ ನನಗೆ. ಸೊ ಹಂಗಾಗಿ ಎಲ್ರಿಗೂ ಒಂದೊಂದು ಬದುಕಾಗಲಿ, ಎಲ್ಲ ಏನೋ ಮಾಡಲಿ ಅನ್ನೋ ಆಸೆ.
ಸರ್ ಸಾಮಾನ್ಯವಾಗಿ.
ಈಗ ನಾಳೆ ಆ್ಯಕ್ಚುಲಿ ಬಂದರೆ ಹೊಸ ನಿರ್ದೇಶಕರು ಯಾರನ್ನ ಬಂದರೆ ಅಥವಾ ನಿರ್ದೇಶಕರು ಬಂದರೆ ಅವ್ರು ಮಾಡಿರೋ ಕತೆಗಳಲ್ಲಿ ಆಯ್ಕೆ ಆಗೋಕ್ಕೆ ಎಷ್ಟೊಂದು ಜನ ಆರ್ಟಿಸ್ಟ್ ಇದ್ದಾರೆ ಇಲ್ಲಿ. ನಾಳೆ ಈತ ಇವನು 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 ಇದಕ್ಕೆ ಆಗ್ತಾನೆ ಹಂಗೆ ಪಿಕ್ ಮಾಡ್ಬೋದು. ಅಂದರೆ ಒಂದು ಪ್ರೊಫೈಲ್ ಥರ ನಾಳೆ ಆರ್ಟಿಸ್ಟ್ಗಳಿಗೆ ತಿರ್ಗಾ ಒಂದಷ್ಟು ಜನ ಹೊಸಬರಿಗೆ ಒಬ್ಬೊಬ್ಬರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡೋದ್ರಿಂದ ಅವ್ರವ್ರು ಬೇಕಾಗಿರೋ ಆರ್ಟಿಸ್ಟ್ಗಳು ಸಿಗ್ಬೋದು ನಾಳೆ. ನಂದು ಅದೇ ಬೈಕೆ ಕೇಳ್ಕೊತೀನಿ ದೇವ್ರನ್ನ.
ಆಮೇಲೆ ಇಂಡಸ್ಟ್ರಿಯ ತುಂಬ ಜನ ಮತ್ತು ಸಿನಿಮಾಗಳು ಅಂದರೆ ಜನ ಮಾತಾಡುವಂಥದ್ದು, ಶ್ರಾವಣ ಶುರು ಆಗ್ತಿದೆ ಫಸ್ಟು ಸ್ಕ್ರೀನಲ್ಲಿ ಬರ್ತಾ ಇರೋದು ನಮ್ಮ Bheema, ನಮ್ಮ Bheema ಅನ್ನುವಂಥ ಮಾತು ಶುರು ಆಗಿದೆ. ನಮ್ಮ ಅನ್ನುವಂಥದ್ರಲ್ಲಿ ಏನೋ ಒಂದು ಕಾಳಜಿ ಇದೆ, ಇದಕ್ಕೆ ನಿಮ್ಮ ರಿಯಾಕ್ಷನ್?
ಹೌದೌದೌದು, ಖುಷಿ ಅನ್ಸುತ್ತಪ್ಪ. ನಾನು Bheema ಸಿನಿಮಾ ಮೇಲೆ ಇಡೀ ಇಂಡಸ್ಟ್ರಿ ನಿಂತಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಹಂಗಾಗಿ ಆಯಿತು, ನಿಮ್ಮ ಭೀಮನಿಗೆ ಬಲ ಕೊಡೋರು ನೀವೇ, ನೀವೇ ಬಲ ಕೊಟ್ಟು ಶಕ್ತಿ ಕೊಟ್ಟು ಆಶೀರ್ವಾದ ಮಾಡಿ ಮುಂದೆ ಹಿಡಿದು ಕೈ ಹಿಡಿದು ಕರ್ಕೊಂಡೋಗಿ ಅಂತ ಹೇಳ್ತಾರೆ.